Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯಾಜಕ ಕಾಂಡ ಇಪ್ಪತ್ತಾರನೆಯ ಅಧ್ಯಾಯ ಹನ್ನೊಂದನೆಯ ವಚನದಲ್ಲಿ, ನಾನು ನಿಮ್ಮ ನಡುವೆ ನಿವಾಸ ಮಾಡುವೆನು, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ, ನಿಮ್ಮ ನಡುವೆ ತಿರುಗಾಡುತ್ತಾ ನಿಮಗೆ ದೇವರಾಗಿರುವೆನು, ನೀವು ನನಗೆ ಪ್ರಜೆಯಾಗಿರುವಿರಿ. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ತಂದೆಯಾದ ಯೆಹೋವನು ಹೇಳುವುದೇನೆಂದರೆ, ನಾನು ನಿಮ್ಮ ನಡುವೆ ನಿವಾಸ ಮಾಡುವೆನು, ನಿಮ್ಮನ್ನು ತಳ್ಳಿಬಿಡುವುದಿಲ್ಲ, ನಿಮ್ಮ ನಡುವೆ ತಿರುಗಾಡುತ್ತಾ ನಿಮಗೆ ದೇವರಾಗಿರುವೆನು ಎಂದು ಈ ದಿನ ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರನೇ, ನಿನ್ನ ಜೀವನದ ಸಮಸ್ಯೆಗಳ ನಡುವೆ ನೀನು ಒಂಟಿಯಾಗಿ ಹೋರಾಡುವುದಾದರೆ, ನನ್ನಂಥ ಸ್ಥಿತಿಯು ಇನ್ಯಾರಿಗೆ ಬರಬಾರದೆಂದು ನೀನು ಹೇಳುವುದಾದರೆ, ಈ ದಿನ ನೀನು ತಿಳ್ಕೋ, ನಿನ್ನ ದೇವರಾದ ಯೆಹೋವನು ನಿನ್ನಲ್ಲೇ ನಿವಾಸ ಮಾಡುವವನಾಗಿದ್ದಾನೆ. ಅಂಜಬೇಡ, ನೀನು ಹೋಗುವಾಗಲೂ ಬರುವಾಗಲೂ ನಿನ್ನ ಜೊತೆಯಲ್ಲೇ ತಿರುಗಾಡುತ್ತಾ ನಿನಗೆ ದೇವರಾಗಿದ್ದಾನೆ. ಭಯಪಡಬೇಡ, ಧೈರ್ಯದಿಂದಿರು. ಪ್ರಿಯ ಸಹೋದರಿಯೇ, ನೀನಂತೂ ಎದರಬೇಡ, ದೇವರು ನಿನ್ನೊಡನೆ ಇದ್ದಾನೆ. ನೀನು ಏಕಾಂಗಿಯಲ್ಲ. ನೀನು ಯಾವ ಸಂಕಟದಲ್ಲಿದ್ದರೂ, ಯಾವ ದುಃಖದಲ್ಲಿದ್ದರೂ ದೇವರು ನಿನ್ನನ್ನು ತೊರೆಯುವುದಿಲ್ಲ. ಭಯಪಡಬೇಡ, ಏಕೆಂದರೆ ದೇವರು ಕೇವಲ ಪರಲೋಕದಲ್ಲಿ ಮಾತ್ರ ಇರುವವನಲ್ಲ. ನೀನು ಇರುವ ನಿವಾಸದಲ್ಲಿ, ನೀನು ಹೋಗುವ ಮಾರ್ಗಗಳಲ್ಲಿ ನಿನ್ನ ಹತ್ತಿರವೇ ಇದ್ದಾನೆ. ನೀನು ಯಾವುದಕ್ಕೂ ಹೆದರಬೇಡ, ಧೈರ್ಯದಿಂದಿರು. ಪ್ರಿಯ ದೇವಜನರೇ, ನೀವು ಎಚ್ಚರವಾಗಿರ್ರಿ. ದೇವರು ನಿಮ್ಮ ನಿವಾಸದ ಬಾಗಿಲುಗಳನ್ನು ತಟ್ಟುತ್ತಾ ಇದ್ದಾನೆ. ನೀವು ಎದ್ದು ಆ ಬಾಗಿಲುಗಳನ್ನು ತೆರೆದರೆ ಆತನು ಬಂದು ನಿಮ್ಮ ನಿವಾಸದಲ್ಲಿ ವಾಸ ಮಾಡುವನು. ಆಗ ನಿಮ್ಮ ದುಃಖವೂ ಹೋಗಿ ಸಂತೋಷವೂ ಬರುವುದು. ಆ ಸಂತೋಷವು ಶಾಶ್ವತವಾಗಿರುವುದು. ಇವತ್ತು ಇದ್ದು ನಾಳೆ ಹೋಗುವಂಥದ್ದಲ್ಲ. ನೋಡಿರಿ, ಆತನು ಯುಗದ ಸಮಾಪ್ತಿಯುವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತಾನೆ. ಆಮೇನ್.
ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವಾ, ನೀನಾದ ಎಲ್ಲ ನನ್ ಜೀವವೆಲ್ಲ. ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ದೇವಾ, ನೀನಾದ ಎಲ್ಲ ನನ್ ಜೀವವೆಲ್ಲ.